ಓಕೆ, ಮೊದಲನೇ ಪ್ರಶ್ನೆ, ನಿಮ್ಮ ಒಂದು ಚಿತ್ರ ಕಾಣ್ತಾ ಇದೆ, ಭಾವಚಿತ್ರ ಇಲ್ಲಿ. ಕರ್ನಾಟಕದಲ್ಲಿರ್ತಕ್ಕಂಥ ಒಬ್ಬ ನಡೆದಾಡುವ ಗುರುಗಳು, ಅನ್ನದಾಸೋಹ ಅಕ್ಷರ ದಾಸೋಹವನ್ನು ನೀಡಿರ್ತಕ್ಕಂಥ ಗುರುಗಳು, ಅವರ ಭಾವಚಿತ್ರ ಇದು. ಆ ಭಾವಚಿತ್ರವನ್ನು ಗುರುತಿಸಿ. ಇವ್ರು ಯಾರು?
Shivakumar Swamiji.
Doctor Shivakumar Swamiji. Okay, ಐದು ಅಂಕ. ನೆಕ್ಸ್ಟ್, ಇವ್ರು ಯಾರು? ಕರ್ನಾಟಕದ ರಾಜ್ಯ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಒಬ್ಬರು ಮಂತ್ರಿಗಳು. ಇವರ ಯಾರು ಇವರು? ಇವರ ಭಾವಚಿತ್ರ ಯಾರ್ದು? ಅಶ್ವಿನಿ ಟಿ. ಯಾರು? ಸ್ವಲ್ಪ ಜೋರಾಗಿ ಆನ್ಸರ್ ಮಾಡ್ರಿ. ಯಾರು ಇವರು? ಯಾವ ಮಂತ್ರಿಗಳು ಇವರು? Pass.
Madhu Bangarappa.
Good answer, Madhu Bangarappa. ಯಾವ ಖಾತೆ ಸಚಿವರು?
ಶಿಕ್ಷಣ.
ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು. ನೆಕ್ಸ್ಟ್, ಇವ್ರು ಯಾರು? ಸರಿಯಾಗಿ ಗುರುತಿಸ್ರಿ ಎಲ್ಲರೂ. ಟೀಮ್ ನಂಬರ್ ಮೂರು, ಅವ್ರಿಗೆ ಮೂರು ಅಂಕಗಳು ಬಿದ್ದಿದೆ. ಅವರಿಗೆ ನೇರ ಪ್ರಶ್ನೆ. ಭರತ್ ಟೀಮ್. ಇವರೊಬ್ಬ ಖ್ಯಾತ ಕನ್ನಡ ಸಾಹಿತ್ಯವನ್ನ ಬೆಳೆಸಿರ್ತಕ್ಕಂಥ ಕವಿಗಳು, ಬಡತನದಲ್ಲಿ ಬೆಳೆದಿರ್ತಕ್ಕಂಥ ಕವಿಗಳು. ಆ ಇವರ ಕವಿತೆಗಳು ಇವತ್ತ ಇವ್ರಿಗೆ ಏನಂತ ಕರೀತಾರೆ ಅಂದ್ರೆ ಆಧುನಿಕ ಸರ್ವಜ್ಞ ಅಂತ ಕರೀತಾರೆ ಇವರನ್ನು. ಇವರು ಯಾರು? ಕನ್ನಡ ಒಬ್ಬ ಸಾಹಿತಿ ಯಾರು? ನಿಮ್ಮ ಪಠ್ಯ ಪುಸ್ತಕದಲ್ಲಿದೆ, ಎಂಟನೇ ತರಗತಿಯಲ್ಲಿ. ಇವ್ರು ಯಾರು? ಅವ್ರ ಬಗ್ಗೆ ಪಾಠನೇ ಇದೆ, ಕನ್ನಡ ಪಾಠ ಇದೆ ಏಳ್ತಕ್ಕೆ. ಯಾರು?
N G Balappa.
ಸಾರಿ, ತಪ್ಪು ತಪ್ಪು ತಪ್ಪು.
Muddanur Sanganna. Tippu Gokak.
ಅಶ್ವಿನಿ, ಯಾರು ಇವರು? ಈಗ ಆನ್ಸರ್ ಮಾಡ್ತೀರಾ? ನಾವು ಒಂದು ಕ್ಲೂ ಕೊಡ್ತೀನಿ. ಇವರ ಎಲ್ಲಾ ಕವನಗಳನ್ನ ಮಂಕುತಿಮ್ಮ ಅಂತ ಮುಗಿಸಿದಾರೆ.
D V
D V
D V Gundappa. ಯಾರಿವರು?
D V Gundappa.
Devanahalli Venkatappa Gundappa. ಸಾರ್ಥಕ ಬದುಕಿನ ಸಾಧಕ ಪಾಠ ಇದೆ ಅಲ್ರಿ ನಿಮಗೆ? ಓಕೆ, ಮುಂದಿನ ಪ್ರಶ್ನೆ, ಇವ್ರು ಯಾರು ಗುರುತಿಸ್ರಿ? ನಿಮ್ದು ಬಂದಿರತಕ್ಕಂತ ಕವಿಗಳು ಪುಸ್ತಕದಲ್ಲಿ ಇದೆ. ಹಾ, Very good, Panje ಮಂಗೇಶರಾಯರು.
Panje Mangeshwara.
ಮಕ್ಕಳಿಗೋಸ್ಕರ ಕತೆಗಳನ್ನ ಬರೆದಿರ್ತಕ್ಕಂಥವ್ರು ಪಂಜೆ ಮಂಗೇಶರಾಯ. ಮುಂದಿನ ಪ್ರಶ್ನೆ, ಈ ಪ್ರೇಕ್ಷಣೀಯ ಸ್ಥಳ ಎಲ್ಲಿದೆ? ಪ್ರೇಕ್ಷಣೀಯ ಸ್ಥಳ ಲಕ್ಷ ಕೊಟ್ಟು ನೋಡ್ರಿ, ಅದ್ಭುತವಾಗಿರ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳ.
Badami.
ಹಾ, ಬಾದಾಮಿಯ ಗುಹೆಗಳು.
Badami.
ಗುಡ್ ಅಂತ. ಐದು ಅಂಕಗಳು. ಮುಂದಿನ ಪ್ರಶ್ನೆ ನಿಮ್ಗೆ ರಿವರ್ಸ. ಇವ್ರನ್ನ ಗುರುತಿಸ್ರಿ. ಒಬ್ಬ ಕನ್ನಡದ ಶ್ರೇಷ್ಠ ವಿಜ್ಞಾನಿ, ಭಾರತ ರತ್ನ ಪ್ರಶಸ್ತಿ ದೊರೆತಿದೆ ಇವರಿಗೆ. ಇವ್ರು ಯಾರು? ಈ ವಿಜ್ಞಾನಿಯ ಹೆಸರೇನು? ಗುರುತಿಸ್ರಿ. ಇದೇ ಇವ್ರ ಬಗ್ಗೆ ಜನ್ಮದಿನ ಮಾಡಿದೆವು, ಭಾವಚಿತ್ರ ಕೂಡ ಇದೆ ಇವ್ರು. ದಯವಿಟ್ಟು ಎಲ್ಲಿಯೂ ಕೂಡ ಸರ್ಚ್ ಮಾಡ್ಬೇಡ, ಇದನ್ನೊಂದೇ ನೋಡ್ರಿ. ಯಾರು? ಒಬ್ಬ ವಿಜ್ಞಾನಿ, ಕನ್ನಡದ ಶ್ರೇಷ್ಠ ವಿಜ್ಞಾನಿ, ಹಲವಾರು ದೇಶಗಳಿಂದ ಡಾಕ್ಟರೇಟ್ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಅದ್ಭುತ ವಿಜ್ಞಾನಿ ಯಾರು? Okay, pass.
C V Ram.
ಸಾರಿ, ತಪ್ಪು.
C N R Rao.
Good answer, C N R Rao. ಯಾರಿವ್ರು? ಈ ಕಡೆ ಈ ಕಡೆ ಯಾರಿವ್ರು? C N R Rao.
C N R Rao.
ಮುಂದಿನ ಪ್ರಶ್ನೆ, ಒಬ್ಬ ಶ್ರೇಷ್ಠ ಗಣಿತ ತಜ್ಞ, ಕನ್ನಡದ ಶ್ರೇಷ್ಠ, ಬೆಂಗಳೂರಿನಲ್ಲಿ ಹುಟ್ಟಿರ್ತಕ್ಕಂಥ ಗಣಿತ ತಜ್ಞ ಯಾರು? ಎಷ್ಟೋ ಹೋಮ್ವರ್ಕ್ಗಳಲ್ಲಿ ಇವರು ಭಾವಚಿತ್ರಗಳನ್ನ ಬಿಂಬಿಸಿಕೊಟ್ಟಿದ್ದೆವು.
ಶಾಕುಂತಲಾ.
ಕರೆಕ್ಟ್ ಆನ್ಸರ್ ಮಾಡಿ.
ಶಾಕುಂತಲಾ ದೇವಿ.
ಶಕುಂತಲಾದೇವಿ ಕೂಡ ಅಂತ. ಶಾಕುಂತಲ ಅಲ್ಲ, ಶಕುಂತಲಾದೇವಿ. ಶಾಕುಂತಲ ಕಾಳಿದಾಸ ಅದು ಬೇರೆ. ಓಕೆ, ಮುಂದಿನ ಪ್ರಶ್ನೆ ನಿಮಗೆ ಕರೆಕ್ಟ್ ಮಾರ್ಸಕ. ಓಕೆ, ಇಲ್ಲೊಂದು ಚಿತ್ರ ಇದೆ. ಈ ಚಿತ್ರವನ್ನ ನೋಡಿದ್ರೆ ಒಬ್ಬ ಕವಿ ಹೆಸರು ಬರುತ್ತೆ. ಇಲ್ಲಿ ಗದೆ ಇದೆ, ಇಲ್ಲಿ ಬಳೆಗಳಿವೆ. ಇವೆರಡೂ ಚಿತ್ರವನ್ನ ನೋಡಿದ್ರೆ ಒಬ್ಬ ಕವಿ ಬರ್ತಾನೆ. ಕನ್ನ ಹಳೆಗನ್ನಡದ ಶ್ರೇಷ್ಠ ಕವಿಯು, ಅದ್ಭುತ ಕಾವ್ಯಗಳನ್ನ ಬರೆದಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಕವಿ. ಗದೆ, ಬಳೆ ಇವೆರಡು.
ಕುಮಾರವ್ಯಾಸ.
ಸಾರಿ, ತಪ್ಪು. ಯಾವ ಕವಿ ಇವ? ಯಾವ ಕವಿ ಇವ? Ranna. Very good answer. ಗದಾ ಯುದ್ಧ ಮತ್ತು ಬಳೆಗಾರ ವಂಶದಲ್ಲಿ ಇವರು ಬೆಳಗಲಿ ಬಳೆಯನ್ನ ಮಾರ್ತಕ್ಕಂಥ ಅವರು ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಕವಿ ರನ್ನ. ರನ್ನ ಬರೆದಿರ್ತಕ್ಕಂಥ ಪುಸ್ತಕಗಳು ಗದಾಯುದ್ಧ, ಅಜಿತನಾಥ ಪುರಾಣ, ಹಲವಾರು ಕಾವ್ಯಗಳನ್ನು ಬರೆದಿರ್ತಕ್ಕಂಥ ಒಬ್ಬ ಅದ್ಭುತ ಕವಿ. ಗದೆ ಮತ್ತು ಬಳೆಗಳನ್ನು ನೋಡಿದ್ರು. ನೆಕ್ಸ್ಟ್ ಪ್ರಶ್ನೆ ನಿಮಗೆ. ಇವ್ರಿಗೆ ಮಾರ್ಕ್ಸ್ ಮೂರು ಹಾಕಿದ್ರಿ. ಓಕೆ, ಅಶ್ವಿನಿ ಟಿ. ಓಕೆ, ಇವ್ರನ್ನ ಬೇಗನೆ ಗುರುತಿಸ್ರಿ. ಕನ್ನಡದ ಒಬ್ಬ ಶ್ರೇಷ್ಠ ಕವಿ. ಹಾ, wrong answer.
You are Anant. M Govinda Pai.
Right answer Govinda Pai. ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಮದ್ರಾಸ್ ಸರ್ಕಾರ. ನಿಮ್ಗ ತಾಯಿ ಬಾರ ಮೊಗವ ತೋರೆ ಕನ್ನಡಿಗರ ತಾಯಿ ಪದ್ಯವನ್ನ ಬರೆದಿರ್ತಕ್ಕಂಥ ಕವಿ. ನೆಕ್ಸ್ಟ್, ಇವ್ರು ಯಾರು? ಮರೆಗುದ್ದಿ ಟೀಮ್. ಅದ್ಭುತವಾಗಿರ್ತಕ್ಕಂಥ ಪುಸ್ತಕಗಳನ್ನು ಬರೆದಿರ್ತಕ್ಕಂಥ ಕವಿ. ಅಮ್ಮ ಹೇಳಿದ ಎಂಟು ಸುಳ್ಳುಗಳು, ಅಪ್ಪ ಅಂದ್ರ ಆಕಾಶ, ಭಾವತೀರಯಾಣ, ಅದ್ಭುತ ಪುಸ್ತಕಗಳನ್ನ ಬರೆದಿರ್ತಕ್ಕಂಥ ಒಳ್ಳೆ ಪುಸ್ತಕಗಳು. ಒಬ್ಬ ಆ, ಹೊಸಗನ್ನಡ ಕವಿಯು. ನಿಮ್ಮ ಏಳನೇ ತರಗತಿಗಿದೆ ಇವರು.
ಸರ್, ಇದು
ಇವ್ರು ಇದಾರೆ, ಅವ್ರಿಗಿದೆ ಪ್ರಶ್ನೆ. ಓಕೆ, ನಿಮ್ಗೆ ಪ್ರಶ್ನೆ ಇದೆ, ಪಾಸಿನ ಪ್ರಶ್ನೆ. ಯಾರು? ಏಳನೇ ತರಗತಿಯ ಪಠ್ಯ ಪುಸ್ತಕದಲ್ಲಿ ಒಂದು ಗದ್ಯ ಭಾಗವನ್ನು ಬರೆದಿರ್ತಕ್ಕಂಥ ಕವಿ. ಸಾರಿ, ನಿಮಗೆ ಪಾಸ್ ಆಗಿದೆ ಈಗ. ಹೇಳ.
A R Manikanth.
Good answer, A R Manikanth. ಪುಸ್ತಕದಲ್ಲಿ ಇದೆಯಾ? ಇವ್ರು ಮಾರ್ಕ್ಸ್ ಐದು. ನೆಕ್ಸ್ಟ್ ಪ್ರಶ್ನೆ ಯಾರೀಗ? ಮೂರು. ನಿಮ್ಗೆ ಪ್ರಶ್ನೆ ರಿವರ್ಸ್ ಹೋಗುತ್ತೆ. ಓಕೆ, ಇದು ಏನು?
ಮೈಸೂರು ಅರಮನೆ.
ಮೈಸೂರು ಅರಮನೆ ಕೂಡ ಆನ್ಸರ್. ಮೈಸೂರು ಪ್ಯಾಲೇಸ್. ಓಕೆ ಓಕೆ, ಇವರು ಒಬ್ಬ ಕನ್ನಡದ ಶ್ರೇಷ್ಠ ನಟ, ರಾಷ್ಟ್ರ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಶ್ರೇಷ್ಠ ನಟ ಯಾರು? ಈ ನಟನ ಹೆಸರೇನು? ಶ್ರೇಷ್ಠ ನಟ ಯಾರು? ಇಲ್ಲ, ನೀವು ಏನ್ ಓದಿಲ್ಲ, ನೋಡಿಲ್ಲ. ಓಕೆ, ನಿಮ್ದು ಇಲ್ಲ. Okay, sorry. Next Rishab Shetty.
Rishab Shetty.
Kantara cinema ನೋಡಿದ್ರಿ? ರಾಮರಾಜ್ಯದ ಡ್ರೆಸ್ ಇಂದ ಅಡ್ವರ್ಟೈಸ್ ಮಾಡ್ತಾರ್ರಿ. ಓಕೆ, ಪ್ರಶ್ನೆ ನಿಮಗ್ರಿ, ನೇರ ಪ್ರಶ್ನೆ. ರಿಷಬ್ ಶೆಟ್ಟಿ.